ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ನಾವು ಹೆಣ್ಮಕ್ಳಂದ್ರೇ ಎಲ್ಲಿ ಕಡಿಮೆ ಸಿಗುತ್ತೋ, ಸೊ ಬಟ್ಟೆ ಆದರೂ ಸರಿನೇ, ಬಂಗಾರ ಆದರೂ ಸರಿನೇ, ಏನೇ ಆದರೂ ಸರಿನೇ, ಸೊ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾ ಇರ್ತೀವಲ್ವಾ? ಸೊ ಅದಕ್ಕೋಸ್ಕರ ನಾನೀಗ ಫಸ್ಟ್ ಟೈಮ್ ಮೀಶೋದಲ್ಲಿ ಬಟ್ಟೆನ ಪರ್ಚೇಸ್ ಮಾಡಿದ್ದೀನಿ. ಸೊ ಮೀಶೋದಲ್ಲಿ ಚೆನ್ನಾಗಿರುತ್ತೋ ಇಲ್ವೋ ಅಂತೇಳಿ ಡೌಟಿಂದನೇ ಬುಕ್ ಮಾಡಿದೆ ನಾನು. ಸೊ ಇದಕ್ಕೂ ಮುಂಚೆ ಅದರಲ್ಲಿ ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತೇಳಿ ನಾನು ಯಾವತ್ತೂ ಬುಕ್ ಮಾಡಿರಲಿಲ್ಲ. ಬಟ್ ಫಸ್ಟ್ ಟೈಮ್ ನಮ್ಮ ಫ್ರೆಂಡ್ಸ್ ಎಲ್ಲ ತೊಗೊಂಡು ಚೆನ್ನಾಗಿದೆ ಅಂತಂದಾಗ ನೋಡೋಣ, ಟ್ರೈ ಮಾಡೋಣ, ಯೂಟ್ಯೂಬಲ್ಲೆಲ್ಲ ರಿವ್ಯೂಸ್ ನೋಡಿಬಿಟ್ಟು ತಗೊಂಡೆ. ನಿಜವಾಗ್ಲೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಕಡಿಮೆ ಬೆಲೆಗೆ ಇಷ್ಟು ಕ್ವಾಲಿಟಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿರಲಿಲ್ಲ. ಸೊ ನಾನು ತಗೊಂಡಿರೋ ಕಲೆಕ್ಷನ್ಸ್ನ ನಿಮಗೂ ತೋರಿಸ್ತೀನಿ, ಇಷ್ಟ ಆದರೆ ನಿಮಗೂ ತಗೊಳ್ಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸೊ ಕಡಿಮೆ ಬೆಲೆಗೇನೆ. ಸೊ ನಾನೀಗ ಹಾಕ್ಕೊಂಡಿರೋ night suit, so night dress ಬಂದ್ಬಿಟ್ಟು ಬರೀ ಜಸ್ಟ್ 300ಏನೇ. ನಿಜವಾಗ್ಲೂ ಪ್ಯೂರ್ ಕಾಟನ್ ಏನಲ್ಲ, ಬಟ್ ಕಾಟನೇ ತುಂಬ ಚೆನ್ನಾಗಿದೆ. ಸೊ 300 ರುಪೀಸ್ಗೆ ವರ್ತೇನೆ. ಸೊ ಇದು ನಾವು ಹೊರಗಡೆ ತಗೋಬೇಕು ಅಂದರೆ ಒಂದು 600 ಏನಿಲ್ಲ ಅಂದರೂ ಒಂದು 600 ಆದರೂ ಆಗುತ್ತೆ. 300ಗೆ ಇಷ್ಟು ಚೆನ್ನಾಗಿರೋ ಔಟ್ಫಿಟ್ ಬಂದಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಸೊ ನೋಡಿಬಿಟ್ಟು ಹಾಕ್ಕೊಂಡು ವೇರ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಇವಾಗ ಇನ್ನೊಂದು ಕಲೆಕ್ಷನ್ ನೋಡೋಣ. ಸೊ ಈ ಮೂರು ಡ್ರೆಸ್ಸನ್ನು ಬುಕ್ ಮಾಡ್ಕೊಂಡಿದ್ದೆ ನಾನು. ಸೊ ಈ ನೋಡ್ತಾ ಇದ್ದೀರಲ್ಲ, ಪ್ಯಾಕಿಂಗು ಅಷ್ಟೇ, ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಡೆಲಿವರಿ ಮಾಡ್ತಾರೆ. ಸೊ ಇನ್ನು 7 ಡೇಸ್ ಅಂತಂದರೆ 3 ಡೇಸ್ 4 ಡೇಸಿಗೇನೆ ಬಂದ್ಬಿಟ್ಟು ಡೆಲಿವರಿ ಮಾಡ್ತಾರೆ. ಎಲ್ಲರೂ ಮೀಶೋದಲ್ಲಿ ತಗೊಳ್ಳೋರಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಬಟ್ಟೆ ನಿಜವಾಗ್ಲೂ ನನಗೆ ಫಸ್ಟ್ ಟೈಮ್ ತಗೊಂಡಿದ್ದೀನಿ, ಬಟ್ಟೆ ತುಂಬಾ ಇಷ್ಟ ಆಯಿತು. ಸೊ ಯಾರಾದರೂ ನಿಜವಾಗ್ಲೂ ತಗೊಳ್ಳೋರಿದ್ದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಕಡಿಮೆ ಬೆಲೆಗೆ ನೋಡ್ತಾ ಇದ್ದರೆ, ಒಳ್ಳೆ ಕ್ವಾಲಿಟಿ ನೋಡ್ತಾ ಇದ್ದರೆ, ಅದು ಕೂಡ ಕೆಲವೊಂದು ಸೆಲೆಕ್ಷನ್ ಮಾಡಿ ನೀಟಾಗಿ ಬಟ್ಟೆ ಯಾವುದು ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಸೆಲೆಕ್ಷನ್ ಮಾಡಿ. ಸೊ ಈಗ ನೋಡಿ, ಈ ಮೂರು ಡ್ರೆಸ್ಸನ್ನು ನಾನು ಮೀಶೋದಲ್ಲೇ ತಗೊಂಡಿದ್ದು. ಇದೆಲ್ಲ ಸೇರಿ 1000 ರುಪೀಸು ಆಗಿಲ್ಲ ನನಗೆ, ತುಂಬ ಕಡಿಮೆ ಬೆಲೆಗೇ ಬಂದಿದೆ. 1000 ರುಪೀಸ್ ಕೂಡ ಆಗಿಲ್ಲ. ಅದೇ ಹೊರಗಡೆ ತಗೊಂಡ್ರೆ ಏನಿಲ್ಲ ಅಂದರೂ ಒಂದು 1500, 1600, 1700 ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಯಾರಾದರೂ ನೀವು ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ನೋಡ್ತಾ ಇದ್ದರೆ ಸೊ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಈ ಟಾಪ್ ಬಂದ್ಬಿಟ್ಟು ನನಗೆ ಎಷ್ಟು ಜಸ್ಟ್ 300 ರುಪೀಸ್ ಅಷ್ಟೇ ಬಿದ್ದಿದೆ. ಮೇ ಬಿ ಒಂದೊಂದು ದಿನ ಒಂದೊಂದು ರೇಟ್ ಇರ್ಬೋದು, ಯಾವಾಗಲೂ ಒಂದೇ ರೇಟ್ ಇರಲ್ಲ. ಬಟ್ ಒಂದು 20 ರುಪೀಸ್ 30 ರುಪೀಸ್ ವೇರಿಯೇಷನ್ ಆಗುತ್ತೆ ಅಷ್ಟೇ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಬ್ರೌನ್ ಕಲರು, ಸೊ ಬ್ರೌನ್ colour ಹಾಗೇನೆ. ಸೊ ವೈಟ್ ಕಲರ್ ಫ್ಲವರ್ಸು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಈ ಥರ ಡ್ರೆಸ್ಗಳು ಯಾರಾದರೂ ಪ್ರೆಗ್ನೆಂಟ್ ಇರೋರಿಗೆ ಸೊ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಾರ್ಮಲ್ ಆಗಿರೋರು ಹಾಕ್ಕೋಬೋದು. ಸೊ ಪ್ರೆಗ್ನೆಂಟ್ ಆಗಿರೋರಿಗೆ ಸ್ವಲ್ಪ ಫ್ರೀ ಆಗಿರುತ್ತೆ, ಸೊ ಕಂಫರ್ಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಫ್ರಾಕ್ ಥರ ಇರುತ್ತೆ ಅದೇ ಥರ. ಸೊ ಆಫೀಸ್ ವೇರ್ಗಾಗಿರ್ಬೋದು, ಸೊ ಎಲ್ಲಾದರೂ ನಾರ್ಮಲ್ ಡೈಲಿ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಬರೀ 300 ರುಪೀಸ್ ಅಷ್ಟೇ. ಸೊ ಇದು ಬಂದ್ಬಿಟ್ಟು, ಸೊ ಇದು ಕೂಡ ಸೇಮ್ ಅದೇ ಥರನೇ. ಸೊ ಕ್ಲಾತ್ ಮಾತ್ರ ನಿಜವಾಗ್ಲೂ ಅದಾಗಲೇ ತೋರಿಸಿದ್ನಲ್ಲ ಫಸ್ಟ್ ಡ್ರೆಸ್ಸು, ಅದು ಮಾತ್ರ ಪ್ಯೂರ್ ಕಾಟನ್ ಆಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಕೂಡ ಅಷ್ಟೇ. ಸೊ ಇದು ಕೂಡ ಎಷ್ಟು ನನಗೆ 280 ರುಪೀಸ್ ಅಷ್ಟೇ. ಇದು ನಿಜ 280 ರುಪೀಸ್. ನಾನೇ ಶಾಕ್ ಆದೆ ನಿಜವಾಗ್ಲೂ ಬಟ್ಟೆ ನೋಡಿ. ಸೊ ನೆಕ್ಸ್ಟ್ ಟೈಮಿಂದ ನಾನು ಮೀಶೋದಲ್ಲೇ ತೊಗೊತೀನಿ. ಸೊ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಕೊಟ್ಟರೆ ಯಾರು ಬೇಡ ಅಂತಾರೆ ಅಲ್ವಾ? ಸೊ ಹಂಗಾಗಿ ಸೊ ಈ ಡ್ರೆಸ್ ಅಂತೂ ಇವೆರಡಕ್ಕಿಂತ ನಂಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕಲರ್ ಕಾಂಬಿನೇಷನ್ನು, ಬಟ್ಟೆ ಇವೆರಡಕ್ಕಿಂತ ಇದು ಎಷ್ಟು ದಪ್ಪ ಇದೆ ಕಾಟನ್ ಕ್ಲಾತು ಅಂದರೆ ನಿಜವಾಗ್ಲೂ ವಾಶ್ ಮಾಡಿ ನಾನು ಇದು ಫಸ್ಟ್ ಟೈಮ್ ತೊಗೊಂಡೇ ತೋರಿಸ್ತಾ ಇರೋದು ನಿಮಗೆ. ಸೊ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಬ್ಬಾ, ವೇಲ್ ಒಂದೊಳ್ಳೆ ಚೆನ್ನಾಗಿರೋ ಸೂಟ್ ಆಗೋ ವೇಲ್ ಹಾಕ್ಬಿಟ್ರೆ ಇದಕ್ಕೆ ಎಷ್ಟು ಹೆವಿ ಕ್ಲಾಸಿ ಲುಕ್ ಕೊಡುತ್ತೆ ನಿಜವಾಗ್ಲೂ. ಕ್ವಾಲಿಟಿ ಮಾತ್ರ ಬಟ್ಟೆ ಎಷ್ಟು ದಪ್ಪ ಇದೆ ಅಂತಂದರೆ ನಿಜವಾಗ್ಲೂ cotton cloth, colour combination blue ಮತ್ತು ನೆವಿ ಬ್ಲೂ ಮತ್ತು ಸೊ ರೆಡ್ಡು, ಡಾರ್ಕ್ ರೆಡ್ಡು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸೊ ಈ ಮೂರು ಡ್ರೆಸ್ ಕಲೆಕ್ಷನ್ ಬರೀ ನಾನು ನಾನೀಗ ಹಾಕ್ಕೊಂಡಿರೋದು ಸೇರಿಸಿ ಎಲ್ಲದೂ ಸೇರಿಸಿ ಬರೀ 1200 ರುಪೀಸ್ ಅಷ್ಟೇ. ನೀವು ಯಾರಾದರೂ ಪರ್ಚೇಸ್ ಮಾಡೋದಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಯಾರಾದರೂ ಸೊ ಒಳ್ಳೆ ಡ್ರೆಸ್ಗೋಸ್ಕರ ಕಡಿಮೆ ಬೆಲೆಗೆ ಹುಡುಕ್ತಾ ಇದ್ದರೆ ಇದೊಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಯೂಸ್ ಆಗುತ್ತೆ. Thank you.